ಚಲಪತಿ ಅಣ್ಣವರು KIADB ಪರವಾಗಿ ಬೆಂಬಲ ಸೂಚಿಸೋದಕ್ಕೆ ತಾವು ವೈಯಕ್ತಿಕವಾಗಿ ಬಂದಿದ್ದೀರಾ, ದಲಿತ ಸಂಘರ್ಷ ಸಮಿತಿಯಿಂದ ಬಂದಿದ್ದೀರಾ ಸರ್? ಜಿಲ್ಲಾ ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ಅಣ್ಣವರು KIADB ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ಭಿನ್ನಮತ ಏನಾದರೂ ಇದೆಯಾ? ಇದೇ KIADB ವಿರುದ್ಧವಾಗಿ ಚನ್ನರಾಯಪಟ್ಟಣದಲ್ಲಿ, ದೇವನಹಳ್ಳಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ ಮುಖಂಡರಿರ್ತಾರೆ, ಅವರು ಬೆಂಬಲ ಸೂಚಿಸಿರ್ತಾರೆ. ಇಲ್ಲಿ ತಾವು ವಿರುದ್ಧವಾಗಿ ಇದು ಪರ ತೋರಿಸ್ತಾ ಇದ್ದೀರಿ, ಇದರ ಗುಟ್ಟೇನು ಸರ್?
30ನೇ ತಾರೀಕು ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಶಿಡ್ಲಘಟ್ಟ ಬಸ್ ಸ್ಟ್ಯಾಂಡ್ ನಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನಿಂದ ಪ್ರಾರಂಭ ಮಾಡಿ ನಾವು ತಾಲೂಕು ಕಚೇರಿಯವರೆಗೂ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡ್ತಾ ತಾಲೂಕು ಕಚೇರಿಯ ಮುಂದೆ ನಾವು ಧರಣಿಯನ್ನು ಕುಳಿತುಕೊಳ್ತೀವಿ. ಜಿಲ್ಲಾಧಿಕಾರಿಗಳು ಬರುವವರೆಗೂ, ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಬರುವವರೆಗೂ ನಾವು ಯಾವುದೇ ರೀತಿ ಎದ್ದೇಳೋದಿಲ್ಲ. ಇದನ್ನು ಕಡ್ಡಾಯವಾಗಿ ಅವ್ರು ಬರಲೇಬೇಕಾಗುತ್ತೆ, ನಮ್ಮ ಮನವಿಯನ್ನು ಸ್ವೀಕರಿಸಬೇಕಾಗುತ್ತೆ. ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ KIADB ಹೋರಾಟ ಸಮಿತಿ ವತಿಯಿಂದ ಸುಮಾರು ಒಂದು ವರ್ಷದಿಂದ KIADB ಪರವಾಗಿ ಒಂದು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಒಂದು ಸಮಿತಿ ಮಾಡ್ಕೊಂಡು. ಆ ಒಂದು ವಿಚಾರವಾಗಿ ನಾವು ಈಗಾಗಲೇ ಮಾಧ್ಯಮದ ಮೂಲಕ ಭಾಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀವಿ. ಪರ ವಿರೋಧಗಳ ಚರ್ಚೆ ನಡೀತಿದೆ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ದಿನಾಂಕ 30/6/2025ರಂದು ಒಂದು ಬೃಹತ್ತಾದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮಹಿಳಾ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಒಂದು ಬೆಂಬಲವನ್ನು ಕೋರುತ್ತಾ ಅವರನ್ನು ಈ ಸಭೆಗೆ ಆಹ್ವಾನಿಸಿ ಅವರ ಒಂದು ಮತ, ಒಂದು ಬಹುಮತ, ಅವರ ಒಂದು ಏನು ಸಹಮತವನ್ನು ಕೋರ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಯಾಕೆ 30ನೇ ತಾರೀಕು ನಾವು ಒಂದು ಹೋರಾಟ ಮಾಡಬೇಕಾಗಿ ಬಂತು ಅಂದರೆ ಅದು ಅನಿವಾರ್ಯ ಆಗಿದೆ. ಈಗಾಗಲೇ ಮಾಧ್ಯಮದ ಮೂಲಕ ಭಾಳಷ್ಟು ಬಾರಿ ನಾನು ಹೇಳಿದ್ದೇನೆ, 13 ಹಳ್ಳಿಗಳಲ್ಲಿ 2823 ಎಕರೆ ಸರ್ಕಾರ KIADBಗೆ ಅಂತ ಗುರುತಿಸಿದೆ. ಇದರಲ್ಲಿ 1100 ಎಕರೆ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಮೀನಿದೆ. ಇನ್ನು 850 ಎಕರೆ PSL company, ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಯ ಹೆಸರಲ್ಲಿದೆ. ಹಾಗೂ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು 140ಕ್ಕೂ ಹೆಚ್ಚು ಇದೆ. ಒಟ್ಟು 2000 ಎಕರೆ ಸರ್ಕಾರದ ಅಧೀನದಲ್ಲಿದ್ದಂತಾಗಿದೆ.
ಇನ್ನು 823 ಎಕರೆಯಲ್ಲಿ 13 ಹಳ್ಳಿಗಳಿಂದ ರೈತರು ಮತ್ತು ದಲಿತರು ಸೇರಿಕೊಂಡು 450 ಎಕರೆ ಕೊಡಲಿಕ್ಕೆ ಸಿದ್ಧವಾಗಿದ್ದಾರೆ. ಇನ್ನು ಉಳಿದಂಥ ಜಮೀನು ನೀರಾವರಿ ಆಗಿರುತ್ತೆ, ಅದನ್ನು ಹೊರತುಪಡಿಸಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇಷ್ಟು ದಿನ ಹೋರಾಟ ಮಾಡ್ತಾ ಬರ್ತಲೇ ಇದ್ದೀವಿ. ಆದರೆ ಕೆಲವರು ಅದನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ವಿರುದ್ಧವಾದ ಹೋರಾಟ ಮಾಡ್ತಿದ್ದಾರೆ. ಅವರ ಹೋರಾಟಕ್ಕೆ ಅವರು ಹೋರಾಟ ಮಾಡಲಿ, ನಮ್ಮ ಹೋರಾಟ ನಮ್ಮದಾಗಿರುತ್ತೆ. ಆದರೆ ಹೋರಾಟದ ಹೆಸರಿನಲ್ಲಿ ಈ KIADB ಪರ ಇರತಕ್ಕಂತಹ ರೈತರ ಮತ್ತು ದಲಿತರ ಮೇಲೆ ಕಾನೂನು ಕೈಗೆತ್ತಿಕೊಂಡು ದಬ್ಬಾಳಿಕೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಆ ದೌರ್ಜನ್ಯದ ವಿರುದ್ಧವಾಗಿ ನಮಗೆ ನ್ಯಾಯ ಬೇಕು. ಯಾರು ದೌರ್ಜನ್ಯ ಎಸಗುತ್ತಾರೋ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಜಂಗಮಕೋಟೆಯ KIADB ರೈತಪರ ಹೋರಾಟ ಸಮಿತಿ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆಗಳ ಒಕ್ಕೂಟ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮಹಿಳಾ ಸಂಘಟನೆ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಮಾಧ್ಯಮದ ಸ್ನೇಹಿತರೆ, ಏನು ನಾವು ಇದು ಸುಮಾರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟ. ಸುಮಾರು ವರ್ಷಗಳಿಂದ ಈ ತಾಲೂಕಿನ ಕೈಗಾರಿಕಾ ಪ್ರದೇಶಗಳೆಲ್ಲ ಮನೆಗೊಂದು ಉದ್ಯೋಗ ಸಿಗಬೇಕಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನಿಂದ ಬೇರೆ ತಾಲೂಕುಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, SSLC, PUC, BSc ಎಲ್ಲ ಓದ್ಕೊಂಡು ಅವ್ರಿಗೆ ಉದ್ಯೋಗ ಅಂದರೆ ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಆದ ಕಾರಣ ಸರ್ಕಾರ ಏನೋ ಮನಸ್ಸು ಮಾಡಿ ಈಗ ನಮ್ಮ ತಾಲೂಕಿನಲ್ಲಿ ಒಂದು ಕೈಗಾರಿಕೆ ಪ್ರದೇಶವನ್ನು ಮಾಡಿ ಮನೆಗೊಂದು ಉದ್ಯೋಗ ಕೊಡಬೇಕಂತ ನಮ್ಮ ಒಂದು ಆಶಾಭಾವನೆ ಇದೆ. ಇದರಲ್ಲಿ ಸರ್ಕಾರ ಖರಾಬೆನೆ ಸುಮಾರು 1200 ಎಕರೆ ಸರ್ಕಾರ ಇದೆ. PSL ಕಂಪನಿದು ಸಹ ಒಂದು 800 ಎಕರೆ ಚಿಲ್ಲರೆ ಇದೆ. ಉಳಿದ ಒಂದು 500 600 ಎಕರೆ ಇದೆ. ಅದರಲ್ಲಿ ಎಸ್ಪೆಷಲಿ ದಲಿತರಿಗೂ ಒಂದು 560 ಎಕರೆ ಜಮೀನಿದೆ. ಅದರಲ್ಲಿ ಬೇರೆಯವರು ಜಮೀನುಗಳು ಮಾರಕ್ಕೆ ಹೋದರೆ ಕೋಟಿಗಟ್ಟಲೆ ಕೊಡ್ತಾರೆ. ಆದರೆ ನಮ್ಮ ದಲಿತರು ಎಲ್ಲನ ಜಮೀನು ಮಾರಕ್ಕೆ ಹೋದರೆ ಅವ್ರಿಗೆ ಮದುವೆ ಆಗಿರ್ಬೋದು, ಕಷ್ಟ ಒಂದೊಂದು ಮತ್ತು ಆರೋಗ್ಯ ಯೋಚನೆ ಶಿಕ್ಷಣಕ್ಕೆ ಏನಾದರೂ ಕಷ್ಟ ಬಂದು ಮಾರಕ್ಕೆ ಹೋದರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು ಕ್ಯಾರಿ ಅನ್ನೋದಿಲ್ಲ. ಹಾಗಾಗಿ ಏನೋ ಒಂದು ಸರ್ಕಾರ ಇದನ್ನು ಮಾಡಿದೆ. ಬಲವಂತವಾಗಿ ಏನೋ ಅವ್ರನ್ನ ಯಾರ ರೈತರನ್ನೂ ಆಗಿರ್ಬೋದು, ದಲಿತರನ್ನಾಗಿರ್ಬೋದು, ನೀವು ಬಲವಂತವಾಗಿ ಜಮೀನು ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ. ಸರ್ಕಾರ ಅದನ್ನು ಅನುಮೋದನೆ ಮಾಡಿದ ಅದು ಒಪ್ಕೊಂಡು 13 ಹಳ್ಳಿಯವರು ಕೊಡೋಕ್ಕೆ ತಯಾರಿದ್ದಾರೆ. ಅದರಲ್ಲಿ ಶೇಕಡ ಒಂದು 20-30% ಅದನ್ನು ವಿರೋಧ ಮಾಡ್ತಾ ಇರ್ಬೋದು. ವಿರೋಧ ಪರ ಅನ್ನೋದು ಸಹಜ. ಆದರೆ ಈ ಒಂದು KIADB ಹೆಸರಿನಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ತುಂಬ ಖಂಡನೀಯ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವ ಹಕ್ಕಿದೆ. ಪ್ರತಿಯೊಬ್ಬರಿಗೂ ಸಹ ಇದರಲ್ಲಿ ಯಾವುದೇ ಒಂದು ವಿಧವಾದ ಹೋರಾಟ ಮಾಡುವ ವಾಕ್ಸ್ವಾತಂತ್ರ್ಯ ಆಗಿರ್ಬೋದು, ಹಕ್ಕಿರುವಾಗ ಅದನ್ನು ಕಾನೂನು ರೀತಿ ಬೇರೆಯವರ ಕೈಗೆತ್ತಿಕೊಳ್ಳೋದಾಗಲಿ, ಹೊಡೆಯೋದಾಗಲಿ, ಬಡಿಯೋದಾಗಲಿ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಬ್ಬ ಹೇಳ್ತಾನೆ, ಅವಹೇಳನಕರ ಮಾತು ಮಾತಾಡ್ತಾನೆ ಅವನು. ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಏನು ಈ ಒಂದು ಜಂಗಮಕೋಟೆ ರೈತರ ಪರ ಇರ್ತಕ್ಕಂಥ KIADB ಪರವಾಗಿ ಎಲ್ಲ ಸಂಘಟನೆ ಒಗ್ಗೂಡಿ 30ನೇ ತಾರೀಕು ಏನು ಈ ಕಾರ್ಯಕ್ರಮ ಬಗ್ಗೆ ಹಮ್ಮಿಕೊಂಡಿದ್ವಿ. ನಮ್ಮ ಸಂಘಟನೆ ಕಡೆಯಿಂದ ಬೆಂಬಲ ಇದಕ್ಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗಬೇಕು, ಮನೆಗೊಂದು ಉದ್ಯೋಗ ಕೊಡಬೇಕು ಅಂತ ನಮ್ಮ ಒಂದು ಆಲೋಚನೆ.
ಚಲಪತಿ ಅಣ್ಣವರು KIADB ಪರವಾಗಿ ಬೆಂಬಲ ಸೂಚಿಸೋದಕ್ಕೆ ತಾವು ವೈಯಕ್ತಿಕವಾಗಿ ಬಂದಿದ್ದೀರಾ, ದಲಿತ ಸಂಘರ್ಷ ಸಮಿತಿಯಿಂದ ಬಂದಿದ್ದೀರಾ ಸರ್?
ನಮ್ಮ ಸಂಘಟನೆ ಕಡೆಯಿಂದ ವಿತ್ ವೈಯಕ್ತಿಕವಾಗಿ ಎರಡು ಕಡೆಯಿಂದ ಬಂದಿದೆ ಸರ್.
ಸರ್, ಇದೇ ಸಂಘಟನಾ ಜಿಲ್ಲಾ ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ಅಣ್ಣವರು KIADB ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ಭಿನ್ನಮತ ಏನಾದರೂ ಇದೆಯಾ?
ಭಿನ್ನಮತೇನಿಲ್ಲ. ನಮ್ಮ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾವಾಗ ಅವರು ಬೇರೆ ಥರ ಮಾತಾಡಿದ್ರು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತದ ಕುಡಿಗಳಾಗಿರ್ತಕ್ಕಂಥವ್ರು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾರು ಮಾತಾಡಿದ್ರು ಸಹ KIADB ಪರವಾಗಿರ್ತಕ್ಕಂಥವರಾಗಲಿ, KIADB ವಿರುದ್ಧ ಮಾತಾಡ್ತಕ್ಕಂಥ ಯಾರೇ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ವಿರುದ್ಧವಾಗಿ ನಾವು ಧ್ವನಿ ನಾವು ಹೇಳಿದ್ದೀವಿ ಸರ್.
ಈಗ ಇದೇ KIADB ವಿರುದ್ಧವಾಗಿ ಚನ್ನರಾಯಪಟ್ಟಣದಲ್ಲಿ, ದೇವನಹಳ್ಳಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಏನು ಮುಖಂಡರಿರ್ತಾರೆ, ಅವರು ಬೆಂಬಲ ಸೂಚಿಸಿರ್ತಾರೆ. ಇಲ್ಲಿ ತಾವು ವಿರುದ್ಧವಾಗಿ ಇದು ಪರ ತೋರಿಸ್ತಾ ಇದ್ದೀರಿ, ಇದರ ಗುಟ್ಟೇನು ಸರ್?
ಸರ್, ಅಲ್ಲಿ ಏನು ದೇವನಹಳ್ಳಿ ತಾಲೂಕಲ್ಲಿ ಆ 13 ಹಳ್ಳಿ ಏನು ಹೋಗಿದೆ KIADB ಪರವಾಗಿ ಹೋಗಿರ್ತಕ್ಕಂಥವ್ರು, ಪ್ರತಿಯೊಬ್ಬರಲ್ಲಿ ಜಮೀನು ಕೊಡೋಕೆ ಅಲ್ಲಿ ಯಾರು ರೆಡಿ ಇಲ್ಲ. ಆದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ KIADB 13 ಹಳ್ಳಿ ಅವರು ರೈತರಾಗಿರ್ಬೋದು, ದಲಿತರಾಗಿರ್ಬೋದು, ಕೊಡೋಕ್ಕೆ ಜಮೀನು ರೆಡಿ ಇದ್ದಾರೆ ಸರ್. ಇಲ್ಲಿ ಯಾರು ಬಲವಂತ ಮಾಡ್ತಾ ಇಲ್ಲ.
ಜನಪರ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿ ನಾವು ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತೇನು ನಮ್ಮ ಈ ಜಂಗಮಕೋಟೆ KIADB ರೈತರ ಪರ ನಾವು ಬಂದಿದ್ದೀವಿ ಅಂತಂತಂದರೆ, ಪ್ರತಿಯೊಂದೂ ನಮ್ಮ ಕೂಗಳತೆ ಒಂದು 20ರಿಂದ 30 ಕಿಲೋಮೀಟ್ರು ಇರೋ ದೂರದಲ್ಲಿ ಏರ್ಪೋರ್ಟು, ಇಂಟರ್ನ್ಯಾಷನಲ್ ಏರ್ಪೋರ್ಟು. ಇಲ್ಲಿ ಇವತ್ತು ಈ KIADBದು ನಮಗೊಂದು ಅನುಕೂಲ ಆದಂಗೆ ಒಂದು ಕೆಲಸ. ಪ್ರತಿಯೊಂದು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಥವಾ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಿನ ಯುವಕರಾಗ್ಬೋದು ಅಥವಾ ಮಹಿಳೆಯರಾಗ್ಬೋದು. ಇದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಲ್ಲಿನ ಜನ? ಯಾಕೆ ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗಿ ಕೆಲಸ ಮಾಡುವಂಥ ಅನಿವಾರ್ಯ ಆಗಿಬಿಟ್ಟೈತೆ. ಇದೊಂದು ಕಂಪ್ನಿ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಇದಕ್ಕೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಮಾತಾಡಿ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ತಾ ಇದ್ವಿ. ತಾವೂ ಬರಬೇಕು, ನಮ್ಮ ಕನ್ನಡ ಪರ ಸಂಘಟನೆಗಳು ಎಲ್ಲ ಬಂದು ಇದಕ್ಕೆ ಕೈ ಜೋಡಿಸಿ 30ನೇ ತಾರೀಕು ನಾವು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ.
ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕಿಯಾಗಿ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನು ನಮ್ಮ ಹಿರಿಯ ಮುಖಂಡರು ಏನು ಮಾತಾಡಿದ್ದಾರೋ ಅದರ ಅರ್ಥಪೂರ್ವವಾಗಿ ನಮ್ಮ ಬೆಂಬಲ ಫುಲ್ಲು. ಇದು ಎಲ್ಲಿವರೆಗೂ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ನಾವು ಅವರು ಬೆಂಬಲವಾಗಿ ಇರ್ತೀವಿ ಅಂತ ಹೇಳಿ.
ತಾಲೂಕು ಕರ್ನಾಟಕ ರಾಜ್ಯ ದಲಿತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷನಾಗಿ ಸುಮಾರು ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಜಮಕೋಟೆ ಹೋಬಳಿಯಲ್ಲಿ ಸುಮಾರು ಒಂದು ವರ್ಷದಿಂದ ಪರ ವಿರೋಧ ಅನ್ನೋ ಒಂದು ತುಂಬ ಅತಿ ಹೆಚ್ಚಾಗಿ ಇದನ್ನ ಒಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆಯಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಉದ್ದೇಶ ಕೈಗಾರಿಕೆ ಬೇಕು, ಇನ್ನೊಂದು ಕಡೆ ಕೃಷಿನೂ ಬೇಕು. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಕೈಗಾರಿಕೆನ ಸ್ಥಾಪನೆ ಮಾಡಲೇಬೇಕಂತೇಳಿ ಸರ್ಕಾರದಲ್ಲಿರುವಂಥ ಎಲ್ಲ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗೂ ಕೂಡ ಈ ವಿಚಾರನ ನಾವು ತಿಳಿಸಿದ್ವಿ, ಮನವಿಯನ್ನು ಕೊಟ್ಟಿದ್ವಿ. ಆದರೆ ಒಳ್ಳೆ ಉತ್ತಮ ಬೆಲೆ ಕೊಡಬೇಕು, ಅತಿ ಶೀಘ್ರವಾಗಿ ಅದನ್ನ ಸ್ಥಾಪನೆ ಮಾಡಬೇಕು. ಈಗ ಏನು ಇತ್ತೀಚೆಗೆ ಅದು ಮಂದಗತಿಯಲ್ಲಿ ಸಾಗ್ತಾ ಇದೆ, ಅದನ್ನು ಇನ್ನು ಮುಂದೆ ಅದು ಮಂದಗತಿಯಲ್ಲಿ ಸಾಗಿಸಬಾರ್ದು. ಆದಷ್ಟು ಬೇಗ ಅದನ್ನ ಸ್ಥಾಪನೆ ಮಾಡಿ ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಈ
ನಮ್ಮ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಸೇರಿ, ಮಹಿಳಾ ಸಂಘಟನೆಗಳೆಲ್ಲ ಒಟ್ಟಾಗಿ ಸೇರಿ ಏನಿವತ್ತು ಪ್ರೆಸ್ ನೋಟ್ ಮಾಡ್ತಾ ಇದ್ದೀವಿ ಮಾಧ್ಯಮ ಮಿತ್ರರಿಗೆ. ನಾವು ತಾಲೂಕಿನಾದ್ಯಂತ ನಾವು ಬಯಸೋದಿಷ್ಟೇ, ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ ತಾಲೂಕಿನಲ್ಲಿ. ಅವರು ಸಹಿತ ನಮ್ಮ ಬಳಿ ಬಂದು ಕೇಳಿಕೊಂಡಾಗ ಎಲ್ಲರೂ ನಾವು ಇದಕ್ಕೆ ಬೆಂಬಲ ಸೂಚಿಸ್ತೀವಿ, ನೀವು ಮಾಡ್ತಾ ಇರೋಂಥ ಕೆಲಸ ಉತ್ತಮವಾಗಿದೆ, ಈ ತಾಲೂಕಿನಲ್ಲಿ ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ, ಹಾಗಾಗಿ ನೀವು ಈ ಒಂದು ಹೋರಾಟ ಮಾಡೋದ್ರಲ್ಲಿ ನಮ್ಮದು ಒಂದು ಪಾಲಿರಲಿ ಅಂತ ನಮಗೆ ಬಲ ತುಂಬ್ತಾ ಇದ್ದಾರೆ. ಹಾಗಾಗಿ ನಾನು ಬಯಸೋದಿಷ್ಟೇ, ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಯುವಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ತಾವೆಲ್ಲ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಯವರನ್ನ, ಮಹಿಳಾ ಸಂಘಟನೆಯವರನ್ನ, ನಮ್ಮ ಎಲ್ಲ ದಲಿತ ಮುಖಂಡರನ್ನೆಲ್ಲ
ಮಾಡ್ತಾ ಇದ್ದಾರೆ. ಅವರಿಗೆ ಸಂಪೂರ್ಣ ಮಾಹಿತಿಯ ಕೊರತೆ ಇದೆ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಕ್ಕ. ಯಾಕಂದ್ರೆ ಇವತ್ತು ಕೈಗಾರಿಕೆ ಸ್ಥಾಪನೆ ಮಾಡಿದ್ದೆ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕೆ ಸಚಿವರಾಗಿದ್ದಾಗ ಈ ಭಾಗ 2223 ಎಕರೆ ಕೈಗಾರಿಕೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ಆವಾಗ ಏನು ಮಾಡ್ತಾ ಇದ್ರಿ? ಆದರೆ ಅಲ್ಲಿ ಘೋಷಣೆ ಮಾಡಿದವರು ಯಡಿಯೂರಪ್ಪಾಜಿಯವರು ಮತ್ತೆ ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕೆ ಸಚಿವರಾಗಿದ್ದಾಗ. ಆದ್ರೆ ಈಗ ಯಾಕೆ ವಿರೋಧ ಮಾಡ್ತಾ ಇದ್ರಿ? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಹಾಗಾಗಿ ಅವರಿಗೆ ಮಾಹಿತಿಯ ಕೊರತೆ ಇದೆ. ಅವರನ್ನ ಕೆಲವರು ಮಾಹಿತಿಯನ್ನು ಹೇಳದೆ ದಿಕ್ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಮಾಹಿತಿ ಏನಾದ್ರು ಬೇಕಾಗಿದ್ರೆ ನಾವು ತುಂಬ ಏನು ಹೋರಾಟ ಸಮಿತಿಯಿಂದ ಮಾಹಿತಿ ನಮ್ಮಲ್ಲಿ ಸಿದ್ಧವಾಗಿದೆ. ಏನು ನಾವೇನು ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಪ್ರತಿಯೊಂದು ದಾಖಲೆಗಳ ಸಮೇತವಾಗಿ ನಮ್ಮಲ್ಲಿ ಇದ್ದಾವೆ. ರಾಮಚಂದ್ರ ಗೌಡಣ್ಣವ್ರಿಗೆ ನಾವು ದಾಖಲೆ ಹೇಳ್ತೀವಿ. ಯಾಕಂದ್ರೆ ಯಾರು ಘೋಷಣೆ ಮಾಡಿದ್ದು? ಯಡಿಯೂರಪ್ಪಾಜಿ ಮುಖ್ಯಮಂತ್ರಿ ಆಗಿದ್ದಾಗ. ಆವಾಗ ಕೈಗಾರಿಕೆ ಸಚಿವರು ಯಾರು? ಜಗದೀಶ್ ಶೆಟ್ಟರು. ದಾಖಲೆ ಇದೆ ನಮ್ಮಲ್ಲಿ. ಆದರೆ ಅವ್ರಿಗೆ ದಾಖಲೆಯ ಕೊರತೆ ಇಲ್ಲ, ಮಾಹಿತಿಯ ಕೊರತೆ ಇದೆ. ಯಾರೋ ಸುಮ್ಮನೆ ಹೋಗಿ ಪ್ರಚಾರದ ನೆಪದಲ್ಲಿ ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ರಾಮಚಂದ್ರ ಗೌಡರನ್ನು ಕೇಳ್ತೀವಿ, ನೀವು ಕೂಡ ಈ BJP ಜಿಲ್ಲಾಧ್ಯಕ್ಷರಾಗಿದ್ದೀರಿ, ಈ ಏನು ಇವತ್ತು ಈ ತಾಲೂಕಿಗೆ ಒಂದು ಒಳ್ಳೆಯದನ್ನ ಮಾಡಿ ನಿರುದ್ಯೋಗಿಗೆ ಕೆಲಸ ಕೊಡ್ರಿ. ನೀವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ರೈತರು, ಕಾರ್ಮಿಕರು, ದಲಿತರು ಎಲ್ಲ ವರ್ಗದ ಜನರನ್ನ ಜೊತೆಲಿ ಹಾಕೊಂಡು ಅಭಿವೃದ್ಧಿ ಕಡೆ ಹೋಗಿ ಅಂತೇಳಿ ಮಾಧ್ಯಮದ ಮೂಲಕ ಮಾನ್ಯ ರಾಮಚಂದ್ರ ಗೌಡರನ್ನ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ ನಾನು.
ರಿಯಲ್ ಎಸ್ಟೇಟ್ ಉದ್ಯಮವನ್ನು ಮಾಡಿ ಸೈಟ್ಗಳು ಮಾರಾಟ ಮಾಡಿ ಹಣ ಮಾಡಿಕೊಂಡು ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರು. ಅವರಿಗೆ ಒಂದು ಪ್ರಶ್ನೆ ನಾನು ಇಷ್ಟೇ ಕೇಳ್ತಕ್ಕಂಥದ್ದು, ತಾವು KIADBನ ವಿರೋಧಿಸ್ತಕ್ಕಂಥವ್ರು ಯಾವ ರೀತಿ ನೀವು ನಿರುದ್ಯೋಗ ಸಮಸ್ಯೆನ ನಿವಾರಣೆ ಮಾಡ್ತೀರಾ? ಇಲ್ಲ ನೀವೇ ಕೈಗಾರಿಕೆಗಳು ಮಾಡ್ತೀರಾ, ಅಥವಾ ಸರ್ಕಾರ ಕೈಗಾರಿಕೆಗಳು ಮಾಡೋದನ್ನ ನೀವು ತಡೆ ಹಿಡಿತೀರಲ್ಲ, ನೀವೇನಾದರೂ ಉದ್ಯೋಗ ಸೃಷ್ಟಿ ಮಾಡ್ತೀರಾ? ಅದು ನೀವು ಇದನ್ನು ತಡೆ ಹಿಡಲಿಕ್ಕೆ ಯಾಕೆ ಪ್ರಯತ್ನ ಪಡ್ತಿದ್ದೀರಾ? ನಿಮ್ಮ ಉದ್ದೇಶ ಏನು ಅಂತಕ್ಕಂಥದ್ದನ್ನ ಮಾಧ್ಯಮದ ಮೂಲಕ ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ. ಯಾರು ಈ ಹೋರಾಟಕ್ಕೆ ಆರ್ಥಿಕ ನೈತಿಕ ಬೆಂಬಲ ಕೊಡ್ತಾ ಇರ್ತಾರ ಆ ಒಂದು ನಾಯಕರು
ಯಾರು ಅಂತ ಸ್ಪೆಸಿಫೈ.
ಈಗ ರಾಮಚಂದ್ರ ಗೌಡರು, ಸಿಕ್ಕಲ್ ರಾಮಚಂದ್ರ ಗೌಡರು, ರಾಜೀವ್ ಗೌಡರು
ಸಿಕಲ್ ರಾಮಚಂದ್ರ, ರಾಜಕೀಯ ಪ್ರತಿನಿಧಿಗಳು.
ಪ್ರತಿನಿಧಿಗಳು. ಈಗ ಮೊನ್ನೆ ರೈತರ ಒಂದು ಪ್ರತಿಭಟನೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಏನು ಶಾಸಕರ ಒಂದು ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಸ್ಪರ್ಧಿಸಿರ್ತಕ್ಕಂತಹ ರಾಮಚಂದ್ರ ಗೌಡರು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಮತ್ತು ರಾಜೀವ್ ಗೌಡರು ಬಹಳ ಆರ್ಥಿಕವಾಗಿ ಸಹಾಯ ಮಾಡ್ತಾ ಬಸ್ಸಿಗೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ನಾವು ಹೇಳೋದಿಷ್ಟೇ, ತಾವು ಚುನಾವಣೆ ನಿಂತಾಗ ಬಂದು ಭಾಷಣದಲ್ಲಿ ರೈತ ಏನು ಯುವಕರಿಗೆ ಉದ್ಯೋಗವನ್ನು ಕೊಡ್ತೇವೆ, ಸೃಷ್ಟಿ ಮಾಡ್ತೇವೆ ನಾವು ಗೆದ್ರೆ ಅಂತಕ್ಕಂಥ ಒಂದು ಆಶ್ವಾಸನೆಗಳನ್ನು ಕೊಟ್ಟಿದ್ರಿ. ಆ ಆಶ್ವಾಸನೆ ಈಗ ತಾವು ಮಾಡೋಕ್ಕಾಗ್ಲಿಲ್ಲ, ಸರ್ಕಾರ ಮಾಡ್ತಿದೆ. ಅದಕ್ಕೆ ಯಾಕೆ ತಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ? ತಮ್ಮ ಉದ್ದೇಶ ಏನು? ಹಾಗಾದ್ರೆ ನಿರುದ್ಯೋಗ ನಿವಾರಣೆ ಆಗ್ತಕ್ಕಂಥ ನಿಮ್ಗೆ ಇಷ್ಟ ಇಲ್ವಾ? ಇಲ್ಲ ನೀವೇ ಮಾಡ್ತೀರಾ ಅಥವಾ ಸರ್ಕಾರ ಮಾಡೋದಕ್ಕೆ ನೀವು ಯಾಕೆ ಅಡ್ಡಗಾಲಾಗ್ತಾ ಇದ್ದೀರಾ? ಸರ್ಕಾರವನ್ನು ತಡೆ ಹಿಡಿದು ನೀವು ಮಾಡ್ತೀರಾ? ನಮ್ಮ ಯುವಕರಿಗೆ, ಈ ಭಾಗದ ಒಂದು ನಿರುದ್ಯೋಗಿ ಯುವಕರಿಗೆ ತಾವು ಏನು ಈ ಮೂಲಕ ತಿಳಿಸ್ಕೊಡ್ತೀರಾ ಅದನ್ನ ಮಾಧ್ಯಮ ಮೂಲಕ ತಿಳಿಸ್ಕೊಡಿ ಅಂತ ನಾನು ಅವರಿಬ್ಬರಿಗೂ ಕೇಳ್ತೇನೆ.